ನಮಸ್ಕಾರ ವೀಕ್ಷಕರೇ, ಡಿ ಎನ್ ಎ ನ್ಯೂಸ್ಗೆ ಸ್ವಾಗತ. ನಾನು ಡಿ ಆರ್ ಘೋರ್ಪಡೆ. ಮೊನ್ನೆ ಜನವರಿ ಇಪ್ಪತ್ತಾರರಂದು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ಎಪ್ಪತ್ತನೇ ಗಣರಾಜ್ಯೋತ್ಸವದ ಸಂಭ್ರಮ ಸಡಗರದ ನಡುವೆ ಒಂದು ಮಟ್ಟಸವಾದ ಎಡವಟ್ಟು ನಡೆದು ಹೋಗಿದ್ದು ಎಲ್ಲಿಯೂ ಸುದ್ದಿಯಾಗಲೇ ಇಲ್ಲ. ಸದ್ದು ಮಾಡದ ಆ ಸುದ್ದಿಯ ವಿವರಣೆ ನೀಡುವ ಮುಂಚೆ ಪ್ಲೀಸ್ ಇದೊಂದು ವಿಡಿಯೋ ಕ್ಲಿಪ್ ನೋಡಿಬಿಡಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಸಾಂಗು ವೆಂಗಾಬಾಯ್ಸ್ ಟು ಬ್ರೆಜಿಲ್ ಎಂಬ ಹೆಸರಿನಿಂದ ಪಡ್ಡೆಗಳಲ್ಲಿ ಕಚಗುಳಿಗಿಡುವಂಥದ್ದು. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಬಿಡುಗಡೆಗೊಂಡ ಈ ವಿಡಿಯೋ ಸಾಂಗು ಪಡ್ಡೆಗಳ ಪಾಲಿಗೆ ಇವತ್ತಿಗೂ ಅಷ್ಟೇ ಕಾವು ಕಾಯ್ದುಕೊಂಡಿದೆ. ಹಾಡಿಗೆ ಸಂಯೋಜಿಸಿದ ನೃತ್ಯ ಎಂಬುದು ಶುದ್ಧ ಅರಬೆತ್ತಲೆ ಮೆರವಣಿಗೆ ಇದ್ದಂತೆ. ಕುಟುಂಬ ಸಮೇತ ನೋಡುವುದಕ್ಕೆ ಮುಜುಗರ ಉಂಟು ಮಾಡುವಂಥ ಈ ವಿಡಿಯೋ ಹಾಡಿಗೆ ತೀರಾ ಮೊನ್ನೆಯಷ್ಟೇ ನಡೆದು ಹೋದ ಗಣರಾಜ್ಯೋತ್ಸವದಂದು ಜಿಲ್ಲಾ ಕ್ರೀಡಾಂಗಣದಲ್ಲಿ ಮುನ್ನೂರಕ್ಕೂ ಹೆಚ್ಚು ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ನೃತ್ಯ ಮಾಡಿಸಿದ್ದು ಅವಿವೇಕಿತನ ಎನ್ನದೇ ವಿಧಿಯಿಲ್ಲ. ಅವತ್ತು ಕಗ್ಗೋಡು ಗ್ರಾಮದ ಸರ್ಕಾರಿ ಪ್ರೌಢಶಾಲೆ ಹಾಗೂ ಅದೇ ಊರಿನ ಆದರ್ಶ ವಿದ್ಯಾಲಯದ ಮಕ್ಕಳು ಆ ಬ್ರೆಜಿಲ್ ಅನ್ನುವ ಅಬದ್ಧ ಹಾಡಿಗೆ ನೃತ್ಯ ಮಾಡಿದ್ದು ಇಲ್ಲಿದೆ ನೋಡಿ.
ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಸಿ ಮನಗೂಳಿ ಉಪಸ್ಥಿತರಿದ್ದರು. ಭಾರತೀಯ ಸಂಸ್ಕೃತಿಯ ಕುರಿತು ಅಪಾರ ಜ್ಞಾನ ಹೊಂದಿದ ಶಾಸಕ ಬಸನಗೌಡ ಪಾಟೀಲರು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಶಿವಯೋಗಿ ನೇದಲ್ಗಿ, ಮಹಾನಗರ ಪಾಲಿಕೆಯ ಮೇಯರ್ ಶ್ರೀದೇವಿ ಲೋಗಾವಿ, ಉಪಮೇಯರ್ ಗೋಪಾಲ್ ಘಟಕಾಂಬಳೆ, ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿ, ಪೊಲೀಸ್ ವರಿಷ್ಠಾಧಿಕಾರಿಗಳು ಸೇರಿದಂತೆ ಜಿಲ್ಲೆಯ ಗಣ್ಯಮಾನ್ಯರು ಅಲ್ಲಿದ್ದರು. ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅವರ ಪಾಲಕರು, ನಗರದ ಜನರ ಸಮ್ಮುಖದಲ್ಲೇ ಇಂಥದೊಂದು ಅಬದ್ಧ ಇಂಗ್ಲಿಷ್ ಗೀತೆಗೆ ಮಕ್ಕಳು ಹೆಜ್ಜೆ ಹಾಕಿದ್ದು ವಿಪರ್ಯಾಸ. ಈ ಹಾಡು ಎಲ್ಲಿಯದು, ಇದರ ಭಾಷೆ ಯಾವುದು, ಈ ಹಾಡಿನ ಅರ್ಥವೇನು, ಅಷ್ಟಕ್ಕೂ ಮುಖ್ಯವಾಗಿ ಈ ಹಾಡಿನ ವಿಡಿಯೋ ಎಂಥದ್ದು, ಈ ಕುರಿತು ಕೇಳಿದರೆ ಈ ಹಾಡಿಗೆ ಶಾಲಾ ಮಕ್ಕಳಿಂದ ನೃತ್ಯ ಸಂಯೋಜನೆ ಮಾಡಿದ ಶಿಕ್ಷಕ ಶ್ರೀ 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 ಸಂತೋಷ್ ಗಿದ್ದಿ ಅದೇನು ಹೇಳುತ್ತಾರೆ ಕೇಳಿ.
ನಿನ್ನೆ ಗಣರಾಜ್ಯೋತ್ಸವದ ದಿನ ನಿಮ್ಮ ಶಾಲಾ ಮಕ್ಕಳು ಡಾನ್ಸ್ ಮಾಡಿದ್ರಲ್ಲ,
ಹಾಂ ಸರ್.
ಆ, ಆ ಹಾಡಿನ ಸಲುವಾಗಿ ಎಷ್ಟು ಜನ ಟೀಚರ್ಸ್ಗಳು ಇದು ಮಾಡಿದ್ರು ಸರ್, ಪ್ರಾಕ್ಟೀಸ್ ಮಾಡಿಸಿದಾರೆ?
ಯಾ ಹೆಂಗೆ ಸರ್? ಟೀಚರ್ಸ್ ರೀ?
ಹಾಂ ರೀ.
ನಾವೇ ಮಾಡ್ಸಿವಿ ಸರ್ ಅದು.
ನೀವು ಮತ್ತು ಮಾರುತಿ ಪ- ಜಾಧವ್ ಅವರು ಮಾಡಿಸ್ಯಾರ ಅಂತ ಹೇಳಿದ್ರು.
ಹಾಂ ಹಾಂ, ಅಂದ್ರೆ ಅವ್ರಿಗೆ ಇದು ಹಾಕಿದ್ದಾರೆ, ರಿಸರ್ಚ್ ಪರ್ಸನ್ ಅಂತ ಹಾಕಿದ್ರಿ.
ಹಾಂ ರೀ.
ಅದು ನಾನೇ ಸೆಲೆಕ್ಷನ್ ಹಾಡಾಟಿ ಸೆಲೆಕ್ಷನ್ ಮಾಡಿ ಮಾಡಿದ್ದೀವಿ ಸರ್ ಅದು.
ಆ ಹಾಡ ನೀವೇ ಸೆಲೆಕ್ಷನ್ ಮಾಡಿದ್ದೀರಿ?
ಹೌದು ಸರ್.
ಸರ್, ಎಷ್ಟು ಜನ ಮಕ್ಕಳು ಭಾಗವಹಿಸಿದ್ರು?
ಅಂದ್ರೆ ಸರ್ ಟೋಟಲ್ ನಮ್ಮ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ ಇದ್ದು ಸರ್ ಅವರು.
ಹಾಂ, ಮುನ್ನೂರು ಜನ. ಆ- ಆ- ಆಮೇಲೆ ಸರ್ಕಾರಿ ಪ್ರೌಢಶಾಲೆ ಕಗ್ಗೋಡದವರು ಇದ್ರಲ್ಲ ಅದರಲ್ಲಿ?
ಹಾಂ, ಮುನ್ನೂರು ಜನ ಒಟ್ಟು ಇದ್ದೀವಿ ಸರ್. ಹಾಂ ಹ್ಞೂ ಸರ್, ಅವರು ಒಂದು ನೂರು ಹುಡುಗರು ಇದ್ದು, ನಮ್ಮ ಒಂದು ಮಿನಿಮಮ್ ಎರಡೂವರೆ ನೂರು ಇದ್ದು.
ಹಾಂ. ಆಮೇಲೆ ಈಗ ಮ್, ಈ ಹಾ- ಹಾಡನ್ನು ಚ ಯಾರು ಆಯ್ಕೆ ಯಾರು ಮಾಡ್ಕೊಂಡಿದ್ರು?
ಅದು ಹಾಡ ಅದು ನೋಡಿದ್ವಿ ಸರ್, ಯೂಟ್ಯೂಬ್ದಾಗ ನೋಡಿ ಚಂದ ಅನ್ಸಿತ್ತು ರೀ.
ಹಾಂ ರೀ.
ನೋಡಿ ಎಲ್ಲಾರು ಕೂಡಿ ಕಮಿಟಿ ಮಾಡ್ಕೊಂಡು ಚಂದ ಅನ್ಸತ್ತ, ಏರೋಬಿಕ್ಸಿಗೆ ಸೆಟ್ ಆಕತ್ತಂತೇಳಿ ಮಾಡ್ಕೊಂಡಿವಿ ಸರ್ ಅದನ್ನ.
ಆಮೇಲೆ ಈ ಹಾಡ ಯೂಟ್ಯೂಬ್ನಲ್ಲಿ ನೋಡಿದ್ರಿ ಸರ್ ಅದು?
ಹಾಂ, ಯೂಟ್ಯೂಬ್ ಸರ್, ಯೂಟ್ಯೂಬ್ದಾಗ ನೋಡ್ಕೊಂಡಿದ್ವಿ ಸರ್.
ಏನ್ ಸರ್ ಇದು ಹಾಡದ ಅರ್ಥ?
ಸರ್ ಸುಮ್ ಅದು ಇದಕ್ಕೆ ಸೆಟ್ ಆಕತ್ತಂತೇಳಿ ಮಾಡಿದ್ವಿ ಸರ್ ಅದು ಡ್ಯಾನ್ಸಿಗೆ, ಅಂದ್ರೆ ಮ್ಯೂಸಿಕ್ಕಿಗೆ ಸೆಟ್ ಆಕತ್ತಂತೇಳಿ ಮಾಡಿದ್ವಿ ಸರ್ ಅದು.
ಈ ಹಾಡದ ಅರ್ಥ ಏನಿದೆ? ಹಾ. ಅಂದ್ರೆ ಇದೇನು ಕನ್ನಡ ಕನ್ನಡ ಹಾಡು, ಹಿಂದಿ ಹಾಡು ಅಂತ?
ಇಲ್ಲ ಇಲ್ಲ ಸರ್, ಹಿಂದಿ ಸರ್ ಅದು.
ಹಾ.
ಅದು ಯಂಗೋ ಬಾಯ್ಸ್ ಅಂತೇಳಿ ಬಂದಿತ್ತು ಸರ್ ಅದು.
ಹಾಂ ಹಾಂ ರೀ.
ಆದ್ರೆ ಅದು ಏರೋಬಿಕ್ಸ್ ಅಲ್ಲ ಸರ್, ಏರೋಬಿಕ್ಸ್ಗೆ ಕೌಂಟು ಸೆಟ್ ಆಗಲ್ಲ ಸರ್, ಡ್ರಮ್ ಸೆಟ್ಟು ಕೌಂಟು.
ಹಾಂ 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 ಹಾಂ.
ಅದಕ್ಕೆ ಅದು ಅದು ಮ್ಯೂಸಿಕ್ ಆದ್ರೆ ಸೆಟ್ ಆಗತ್ತೆ ಅಂತ ಹೇಳಿ ಮಾಡಿದ್ವಿ ಸರ್ ಅದು.
ಇದನ್ನ ಈ ಹಾಡನ್ನು ಡಿ ಡಿ ಪಿ ಅವರು ಆಗಲಿ ಅಥವಾ ಬಿ ಒ ಆಗಲಿ ನೋಡಿದಾರಾ ಪ್ರಾಕ್ಟೀಸ್ ಮಾಡುವಾಗ?
ಹಾಂ, ಬಂದಿದ್ರು ಸರ್, ಪ್ರಾಕ್ಟೀಸಿಗೆ ಬಂದಾರ ಸರ್.
ಯಾರು ಡಿ ಡಿ ಪಿ I ಸಾಹೇಬ್ರು ಬಂದಿದ್ರಾ?
ಹಾಂ, ಡಿ ಡಿ ಪಾಯ್ ಸರ್ ಬಂದಿದ್ರು ಸರ್. ನಮ್ಮ ದೈಹಿಕ ಶಿಕ್ಷಣ ಅಧಿಕಾರಿಗಳು ಬಂದಿದ್ರು ಸರ್.
ಹ್ಞೂ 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 ಬಂದು
ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು ಒಮ್ಮೆ ರಿಹರ್ಸಲ್ ಮಾಡಿ ತೋರಿಸಿದ್ವಿ ಸರ್.
ಹಾಂ, ಯಾವಾಗ ಮಾಡಿ ತೋರಿಸಿದ್ರಿ ರಿಹರ್ಸಲ್ ಇದು?
ಹಾಂ, before one day two days ಮುಂಚೆ ಮಾಡಿ ತೋರಿಸಿದ್ವಿ ಸರ್.
ಹಾಂ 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 ಹಾಂ.
ಅಂದ್ರೆ ಡಿ ಡಿ ಪಿ ಅವರು ಅದು ಆದೇಶ ಹಾಕಿದ್ರು ಸರ್. ಅದು ಇಬ್ಬರು ರಿಸರ್ಚ್ ಪರ್ಸನ್ ಕಳ್ಸಿದ್ರು ಸರ್ ಅವರು.
ಹಾಂ, ಏನಂತ? ಹಾಂ ಹಾಂ ಹಾಂ.
ಹಾಂ, ಇಬ್ಬರಿಗೆ ಅಂದ್ರೆ ಸ್ಕೂಲ್ ಒಳಗೆ ಗ್ರಾಮೀಣ ವಲಯದಿಂದ ಮಕ್ಕಳು ಬರೀ ಸಿಟಿ ಒಳಗಿನ ಐತಿ, ಗ್ರಾಮೀಣ ವಲಯದ ಮಕ್ಕಳು ಬರಲಿ ಮಾಡಲಿ, ಅವ್ರ ಪ್ರತಿಭೆನ ತೋರ್ಲಿ ಅಂತೇಳಿ ಅವ್ರಿಗೆ ಇಬ್ಬರಿಗೆ ಆದೇಶ ಹಾಕಿದ್ರು ಸರ್.
ಹ್ಞೂ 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 ಹ್ಞೂ
ಅವರ ಕಲ್ಸಾಕ್ ಬಂದಿದ್ರಿ, ಬಿ ಎನ್ ಹಿರೇಮಠ ಮತ್ತು ಮಾರುತಿ ಜಾಧವ್ ಅಂತೇಳಿ ಸರ್.
ಹ್ಞೂ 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 ಹ್ಞೂ. ಸರಿ ಸರ್, ಸರಿ. Thank you, thank you sir, thank you.
ಈ ಹಾಡಿಗೆ ನೃತ್ಯ ಸಂಯೋಜಿಸುತ್ತಿರುವ ಸಂದರ್ಭದಲ್ಲಿ ಡಿ ಡಿ ಪಿ I Sindoor ಅವರೂ ಇದ್ದರು. ನೃತ್ಯ ಸಂಯೋಜನೆಯಲ್ಲಿ ಮೂರ್ನಾಲ್ಕು ಜನ ಶಿಕ್ಷಕರು ಪಾಲ್ಗೊಂಡಿದ್ದರು. ಹಾಗಂತ ಶಿಕ್ಷಕ ಶ್ರೀ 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 ಸಂತೋಷ್ ಗಿದ್ದಿ ವಿವರಣೆ ನೀಡುತ್ತಾರೆ. ಸಿನಿಮಾ ಹಾಡುಗಳು, ಅಶ್ಲೀಲ ಅಬದ್ಧ ಹಾಡುಗಳಿಗೆ ಶಾಲಾ ಮಕ್ಕಳಿಂದ ಯಾವುದೇ ತರಹದ ನೃತ್ಯ ಮಾಡಿಸಬಾರದು ಎಂದು ಈಗಾಗಲೇ ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆ ಆದೇಶ ಹೊರಡಿಸಿದೆ. ಹೀಗಿದ್ದಾಗಲೂ ಶಿಕ್ಷಕರು ಇಂಥದ್ದೊಂದು ಪ್ರಮಾದ ಎಸಗಿದ್ದಾರೆ. ತಪ್ಪಿತಸ್ಥ ಶಿಕ್ಷಕರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಸ್ಲಂ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಅಕ್ರಮ್ ಮಾಶಾಳ್ಕರ್ ಸರ್ಕಾರಕ್ಕೆ ಒತ್ತಾಯಿಸಿದರು.
ನಾನು ಬಿಜಾಪುರದ ನಾಗರಿಕ ಆಗಿ ಹೇಳ್ಬೇಕಂದ್ರೆ, ಮೊನ್ನೆ ನಮ್ಮ ಗಣರಾಜ್ಯೋತ್ಸವ ಬಿಜಾಪುರದಲ್ಲಿ ಏನು ಎಪ್ಪತ್ತನೇದು ನಡೀತು. ನಮ್ಮ ಬಿಜಾಪುರದ ಸ್ಟೇಡಿಯಂನಲ್ಲಿ ಬಹಳಷ್ಟು ಮಕ್ಕಳು ತಮ್ಮ ಬೇರೆ ಬೇರೆ ಒಂದು ಕಾರ್ಯಕ್ರಮ ತಗೊಂಡು ಬಂದಿದ್ರು. ಅದು ಬಹಳ ಚಂದ ಅನ್ನಿಸ್ತಲ್ಲಿ. ಅದರಲ್ಲಿ ರೂರಲ್ನಿಂದ ಬಂದ ಆದರ್ಶ ಶಾಲೆಯ ಮಕ್ಕಳು ಅಂತ ಕೇಳಿ ಬಂದದ. ಅವರು ಒಂದು ಇಂಗ್ಲೀಷ್ ಹಾಡ, ನಮ್ಮ ಕರ್ನಾಟಕದಲ್ಲಿ ಕನ್ನಡ ಕಡ್ಡಾಯವಾಗಿ ಆಗ್ಬೇಕು ಅಂತ ನಾವು ಹೇಳ್ತೀವಿ ಒಂದ್ ಕಡೆ. ಒಂದ್ ಕಡೆ ಶಾಲೆ ಮಕ್ಕಳಿಗೆ ಅಧ್ಯಾಪಕರು ಏನದಾರ, ಅದು ಇಂಗ್ಲೀಷ್ ಒಂದು ಹಾಡ. ಅದು ಹಾಡೋದು ನಾನು ಆಮೇಲೆ ಬೇರೆಯವ್ರಲ್ಲಿಂದ ಕೇಳಿದ್ರೆ ಅದು ಬಹಳ ವಿಚಿತ್ರ ಹಾಡ. ಅದು ಅಂಥ ಹಾಡು ಮಕ್ಕಳಿಗೆ ಅದು ಕಲಿಸಿ ಇಲ್ಲಿ ತಂದು ಸ್ಟೇಡಿಯಂನಲ್ಲಿ ಒಂದು ಜಿಲ್ಲೆಯ ಒಂದು ಏನು ಮಾದರಿ ಬರಬೇಕು, ನಮ್ಮ ಬಿಜಾಪುರದ ಹೆಸರು ಬರಬೇಕು, ಅಲ್ಲಿ ಆ ಅಂಥ ಅಶ್ಲೀಲ ಹಾಡ ಮಕ್ಕಳಿಂದ ಡ್ಯಾನ್ಸ್ ಮಾಡಿಸಿ ನಮಗೆಲ್ಲ ಒಂದು ನೋವಾದ ಸಂಗತಿ ಮಾಡ್ದಂಗೆ ಆ ಶಾಲೆಯವರು ಮಾಡ್ಯಾರ. ಆ ಮಕ್ಕಳದ್ದು ಏನು ಅದ್ರೊಳಗೆ ಪಾತ್ರ ಇಲ್ಲ. ಟೀಚರ್ ಏನದಾರ, ಆ ಟೀಚರ್ಗಳು ಈ ಈ ಥರದ ಒಂದು ಮಾಡಿ ನಮ್ಮ ಶಾಲೆಯ ಒಂದು ಕಲಂಕ ತಂದಂಗೆ ಆಗ್ಯದ. ಆ ಶಾಲೆಯ ಏನ ಟೀಚರ್ಗಳು ಅದಾರ ಅವ್ರ ಮ್ಯಾಗ ಸರ್ಕಾರ ಕೂಡಲೇ ಆಕ್ಷನ್ ತಗೋಬೇಕು.
ಇದೊಂದು ತಪ್ಪು ನಡೆದು ಹೋಗಿದ್ದರೆ ಆ ಕುರಿತು ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಜರುಗಿಸುವುದಾಗಿ ವಿಜಯಪುರ ಗ್ರಾಮೀಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಎನ್ ಹುರುಳಿಯವರು ಹೇಳಿದರು.
ಸರ್ಕಾರಿ
ಅದ ಅದ ಆದರ್ಶ ವಿದ್ಯಾಲಯ ಮತ್ತು ಕಗ್ಗೋಡ ಆದರ್ಶ ವಿದ್ಯಾಲಯದ ವಿದ್ಯಾರ್ಥಿನಿಯರು ಅಶ್ಲೀಲ ಹಾಡಿನ ಮೇಲೆ ನೃತ್ಯ ಮಾಡಿರ್ತಕ್ಕಂಥ ವಿಷಯ ನಿಮ್ಮ ಮುಖಾಂತರ ನನಗೆ ಗಮನಕ್ಕೆ ಬಂತು. ಈ ಕುರಿತು ಇನ್ನು ಮುಂದೆ ಹೀಗಾಗ್ಲಾರ್ದಂಗೆ ಮಾಡ್ತಾರೆ ಮತ್ತು ಆ ಮುಖ್ಯೋಪಾಧ್ಯಾಯರು ಕೂಟಾಗಿ ಈಗ ಮಾತನಾಡಿ ಆ ರೀತಿ ಮುಂದೆ ಇದು ಒಂದು ಏನು ಗಣರಾಜ್ಯೋತ್ಸವದ ದಿನ ಅಥವಾ ಯಾವುದೇ ದಿನ ಇರಲಿ, ಮಕ್ಕಳಿಂದ ಅಶ್ಲೀಲ ಹಾಡುಗಳನ್ನು ಹಾಡ್ತಕ್ಕಂಥದ್ದು, ಅಶ್ಲೀಲ ಹಾಡುಗಳಿಗೆ ನೃತ್ಯ ಮಾಡದೇ ಇರತಕ್ಕಂಥದ್ದು ತಪ್ಪು. ಆ ಕುರಿತು ಅವ್ರ ಮೇಲೆ ಅವ್ರಿಗೆ ವಿವರಣೆ ಕೇಳಿ ಈ ರೀತಿ ಆಗ್ಲಾರ್ದಂಗೆ ಮುಂದೆ ಎಚ್ಚರಿಕೆ ವಹಿಸ್ತೇನೆ. ಸರಿ, ಅವರಿಂದ ವಿವರಣೆ ಕೇಳ್ತೇನೆ. ವಿವರಣೆ ಕೇಳಿ ಅದು ಏನು ಉದ್ದೇಶಪೂರ್ವಕವಾಗಿ ಹಾಡು ಮಾಡಿದ್ದೈತೋ ಅಥವಾ ಇಲ್ಲಿ ಏನು ಅನ್ನೋದನ್ನು ವಿಚಾರಣೆ ಮಾಡ್ತಾನೆ. ಹಾಗೇನಾರ ತಪ್ಪು ಕಂಡು ಬಂತಂದ್ರೆ ಮಾನ್ಯ ಉಪನಿರ್ದೇಶಕರ ಗಮನಕ್ಕೆ ತರ್ತೇನೆ.
ಇಲ್ಲ ಸರ್, ಗಣರಾಜ್ಯೋತ್ಸವ ಅನ್ನೋದು ಅತ್ಯಂತ ಮುಖ್ಯವಾದಂಥ ಕಾರ್ಯಕ್ರಮ. ಅಂಥ ಕಾರ್ಯಕ್ರಮದಲ್ಲಿ ದೇಶಭಕ್ತಿ ಗೀತೆ ಆಗಲಿ ಅಥವಾ ನಾಡುಗೀತೆಗಳ ಮೇಲಾಗಲಿ ಅಥವಾ ಭಾಷೆಗಳ ಗೀತೆ ಮೇಲಾಗಲಿ ಗೌರವ ಕೊಡುವಂಥ ಹಾಡುಗಳನ್ನು ತೆಗೆದುಕೊಂಡು ಅದಕ್ಕೆ ಪ್ರದರ್ಶನ ಮಾಡಬೇಕಾಗಿತ್ತು. ಆದ್ರೆ ಇಂಥ ಹಾಡನ್ನು ತೆಗೆದುಕೊಂಡಿದ್ದಾರೆ. ಅಂದ್ರೆ ಅದ್ರ ಸಲುವಾಗಿ ಏನಾದರೂ ಕ್ರಮ ಕೈಗೊಳ್ತೀರಾ ಹೆಂಗೆ?
ನೀವು ಕೇಳ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸತ್ಯ, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆ ಕುರಿತು ನಾನು ಅದು ಅವರು ಅವರಿಂದ ವಿವರಣೆ ಕೇಳ್ತೇನೆ. ವಿವರಣೆ ಕೇಳಿ ಅದು ಅವರು ಏನು ಉತ್ತರ ಕೊಡ್ತಾರೋ ಕೊಟ್ಟದ ನಂತರ ಮುಂದೆ ಅವರು ವಿಚಾರ ಮಾಡಿ ಸೂಕ್ತ ಕ್ರಮ ತಗೊಳ್ತಾರೆ.
ಶಾಲಾ ಮಕ್ಕಳಲ್ಲಿ ವಿದ್ಯೆಯ ಜೊತೆಗೆ ವಿವೇಕ, ಸಂಸ್ಕಾರ, ಸಾಮಾಜಿಕ ಪ್ರಜ್ಞೆ ಬೆಳೆಸಬೇಕಾದ ಶಿಕ್ಷಕರೇ ಗಣರಾಜ್ಯೋತ್ಸವದಂಥ ಮಹತ್ವದ ಕಾರ್ಯಕ್ರಮದಲ್ಲಿ ದೇಶಭಕ್ತಿ ಗೀತೆಗಳ ಬದಲು ಇಂಥ ಅಬದ್ಧ ಹಾಡುಗಳ ಮೂಲಕ ನೃತ್ಯ ಮಾಡಿಸಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವ ಮೂಲಕ ಭವಿಷ್ಯತ್ತಲ್ಲಿ ಇಂಥ ತಪ್ಪುಗಳು ನಡೆಯದಂತೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕ್ರಮ ಜರುಗಿಸಬೇಕು. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ನೋಡ್ತಾ ಇರಿ ಡಿ ಎನ್ ಎ ನ್ಯೂಸ್. ವಂದನೆಗಳು.